Akhada big fight ವಿಶೇಷ ಮತ್ತೆ ಮುಂದುವರಿತಾ ಇದೆ. ಈಗ ಮುಂದುವರಿದ ಜಾತಿ, ಮುಂದುವರೆದ ಸಮುದಾಯಗಳು ಹಿಂದುಳಿದವರನ್ನ ಮತ್ತೆ ಕಡೆ ದರ್ಜೆಲೇ ಇಡಬೇಕು, ಅವ್ರನ್ನ ಕಡೆ ಸ್ಥಾನಕ್ಕೆ ತಳ್ಳಬೇಕು ಅನ್ನೋ ಕಾರಣಕ್ಕೇನೆ ಇದನ್ನು ವಿರೋಧ ಮಾಡ್ತಾ ಇದ್ದಾರೆ. ಇದಾಗಬಿಟ್ರೆ ಅವ್ರಿಗೆ ಭಯ.
ನಮ್ಮ vokkaliga ಸಮಾಜ ಮತ್ತು ಲಿಂಗಾಯತ ಸಮಾಜನೂ ಇರ್ಬೋದು, ಯಾವುದೂ ಕೂಡ ಯಾವುದೇ ಸಮಾಜದ ಮೇಲೆ ನಾವು ದಬ್ಬಾಳಿಕೆ ಮಾಡ್ತಾ ಬಂದಿಲ್ಲ.
ಹ್ಮ್ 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 ಓಕೆ,
ತಲತಲಾಂತರಗಳಿಂದನೂ ಕೂಡ ಒಂದು ಸೌಹಾರ್ದತೆಯಿಂದ ಬೆಳೆಸ್ಕೊಂಡ್ ಬಂದಿರತಕ್ಕಂಥದ್ದು ಒಕ್ಕಲತನ.
ಒಕ್ಕಲ್ತನ,
ಹಳ್ಳಿಗಳಲ್ಲಿ ಇವತ್ತು ನೀವು ನೋಡ್ಬೋದು, ನಮ್ಮ ಏನು ಈ OBC ಸಮಾಜಗಳಿವೆ, ಆಚಾರರು, ಅಗಸರು, ಅಜಾಮರು, ಏನೇನೋ ಸಮಾಜಗಳು ಏನೇನೋ ಅವೆಲ್ಲ ಒಟ್ಟಿಗೆ ಸೇರಿ ಅಣ್ಣ ತಮ್ಮದಿರ್ತಂತ ಬೆಳೀತಾ ಬಂದಿರತಕ್ಕಂಥ ಸಮಾಜ ಸವಿತಾ ಸಮಾಜನೂ ಕೂಡ ಇದರಲ್ಲಿ.
ಹ್ಮ್ ಓಕೆ, ಸವಿತಾ ಸಮಾಜ. ಹ್ಮ್ ಹ್ಮ್ ಹ್ಮ್
ಬಟ್ ಇವತ್ತು ಕೂಡ ನಾವು ಎಲ್ಲರನ್ನೂ ಪ್ರೀತಿ ಮಾಡಿಕೊಂಡೇ ಬಂದಿರತಕ್ಕಂಥ ಸಮಾಜ.
ಓಕೆ,
ನಾವು ಇವತ್ತು ಕೂಡ ಎಲ್ಲನೂ ಸಮಾನತೆ ನೋಡುವಂಥದ್ದು. ಏನು ರಾಷ್ಟ್ರಕವಿ ಕುವೆಂಪು ಅವರು ಏನು ಹೇಳಿದರೆ, ಸರ್ವ ಸಮಾನತೆಯನ್ನು ಸಾರಿದಂಥವ್ರು, ರಾಷ್ಟ್ರಕವಿ ಶಾಂತಿಯ ತೋಟ ಅಂತಕ್ಕಂಥದ್ದನ್ನ ಸಾರಿದಂಥ ರಾಷ್ಟ್ರಕವಿ ಕುವೆಂಪು ಅವರು ಆದರ್ಶದಲ್ಲೇ ಬಂದಿರತಕ್ಕಂಥದ್ದು.
ಸರ್ವ ಜನಾಂಗದ ಶಾಂತಿಯ ತೋಟ ಅಂತ. ಹ್ಮ್
ಈಗ ನಾವು ಕೇಳ್ತಾ ಇರೋದಷ್ಟೇ, ಏನಿಲ್ಲ. ನೀವೇನು ಚೇಂಜ್ ಮಾಡಿದ್ದಾರೆ ಅಂತಲ್ಲ, ನಮ್ಮ ಸಮಾಜದ ಜನಸಂಖ್ಯೆನ ಸರಿಯಾಗದ ನಿಖರವಾದಂಥ ಮಾಹಿತಿ ನೀಡಿ ಸರ್.
ಎಷ್ಟು ಬಂದ್ರೆ ನಾಗರಾಜ್, ಎಷ್ಟು ಬರೆದ್ರೆ ಅದು ಸರಿ ಅಂತ ನಾಗರಾಜ್ ಅವರು ಹೇಳೋದು?
ನನಗೆ ಸುಮಾರು ಸರಿ ಅಂತಲ್ಲ, ನನ್ನ ಇವತ್ತು ನಮ್ಮ ಈಗ ನಿಮ್ಮ ರಿಪೋರ್ಟ್ ಪ್ರಕಾರ ನೀವು ಪ್ರತಿ ಎಲೆಕ್ಷನ್ ಸಂದರ್ಭದಲ್ಲೂ ಕೂಡ ನೀವು ಒಂದು ರಿಪೋರ್ಟ್ ಮಾಡ್ತೀರಾ, ಕ್ಷೇತ್ರವಾರು ಏನು ಇರ್ತಕ್ಕಂಥ ಹಳೆ ಮೈಸೂರಿಂದ ಹಿಡಿದು ಕರ್ನಾಟಕದ ಬಳ್ಳಾರಿವರೆಗೂ ಮಾಡ್ತೀರಾ.
ಕ್ಷೇತ್ರವಾರು. ಬೇರೆ ಬೇರೆ. ಹ್ಮ್
ಬಳ್ಳಾರಿ ಇರ್ಬೋದು, ಗದಗ, ಇವತ್ತು ಕೂಡೊಕ್ಲಿಗಿರುವಂಥ ಒಂದು ಸಮಾಜ ಅದೇ ನಮ್ಮ vokkaliga ಸಮಾಜನೇ ಅದು ಕೂಡ ಜಮೀನ್ದಾರಿಕೆ ಮಾಡ್ತಾ ಬಂದಿರತಕ್ಕಂಥದ್ದು.
ಹ್ಮ್
ಇವತ್ತು ಯಾರು ಅಂತಂದ್ರೆ MB Patil ಸಹ ಇದ್ದಾರಲ್ಲ, ಅವರು ಕೂಡೊಕ್ಲಿಗಿರೋ ಸಮಾಜದವರು.
ಹ್ಮ್ ಓಕೆ,
ಅದು ಕನ್ವರ್ಟ್ ಆಗಿ ಏನೋ ಒಂದು ಕಡೆ ಆಗಿ ಅವರು ಇದು ಮಾಡಿದ್ದಾರೆ. ಇವತ್ತು ಕೂಡೊಕ್ಲಿಗರು ಕೂಡ ಈಗ ಆಲ್ರೆಡಿ ನಾನು ಜಯಪ್ರಕಾಶ್ ಹೆಗ್ಡೆ ಇದ್ದಂಥ ಸಂದರ್ಭದಲ್ಲಿ ಹೋಗಿ ಆ ಕೂಡೊಕ್ಲಿಗರ ಸಮಾಜದ ಒಂದು ರೆಪ್ರೆಸೆಂಟೇಷನ್ ಕೊಟ್ಟು 3 ಹೇಗೆ ಸೇರಿಸಿ ಅವ್ರು vokkaliga ಅಂತ ಮಾಡಿ ಅಂತಕ್ಕಂಥದ್ದನ್ನು ಕೂಡ ನಾನು ಮಾಡಿದ್ದೀನಿ.
ಹ್ಮ್ ಹ್ಮ್ ಫೈನ್ ಫೈನ್. ಹ್ಮ್
ಅದನ್ನು ಮಾಡಿದ್ದೀವಿ. ಅದ್ರಲ್ಲಿ ಕೂಡೊಕ್ಲಿಗರ ತಗೊಂಡು 3 ಬಿಗೆ ಮಾಡಿದ್ದಾರೆ, 3 ಬಿ ಮಾಡಿದ್ದಾರೆ, 3 ಹೇಗೆ ಮಾಡಿ ಅಂತೇಳಿ ಕೊಡಿಸಿದ್ದೀನಿ.
ಓಕೆ. ಹ್ಮ್ ಹ್ಮ್ ಓಕೆ
ಆಮೇಲೆ ಸಣ್ಣ ಸಣ್ಣ ಸಮಾಜ ನಮ್ಮ vokkaliga ಸಮಾಜದಲ್ಲಿ ಎಲ್ಲವನ್ನೂ ಕೂಡ vokkaliga ಸಮಾಜಕ್ಕೆ ತನ್ನಿ ಅಂತ ಹೇಳಿ ಲೆಟರ್ನು ಕೊಡಿಸಿದ್ದೀನಿ.
ಹ್ಮ್ ಓಕೆ
ಇಷ್ಟೆಲ್ಲ ಮಾಡಿದ್ರೂ ಕೂಡ ನೀವು ಬೇರೆ ಬೇರೆ ಪಂಗಡವಾಗಿ ವಿಂಗಡಿಸಿ ಆಮೇಲೆ ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಸಮಾಜದ ಜನಸಂಖ್ಯೆನೇ ಕಮ್ಮಿ ಮಾಡ್ತಾ ಬಂದಿದ್ದೀರಿ.
ಓಕೆ, ಫೈನ್ ಫೈನ್. ನಾನು ವಸಂತ್ ಕುಮಾರ್ ಅವ್ರಿಗೆ ಮಾತಾಡ್ಸ್ಬಿಡ್ತೀನಿ.
ಈಗ ಉದಾಹರಣೆ ನೀವು ಹೇಳ್ದಂಗೆ ನಾನು ಹೇಳಿದೆ, ಇವತ್ತು ಮರ್ಸೊಕ್ಲಿಗರು
ಹ್ಮ್ ಹ್ಮ್ ಓಕೆ, 3000, 3800 ಏನೋ. ಹ್ಮ್ ಹ್ಮ್
ಕೋಲಾರ, ದೇವನಹಳ್ಳಿ, ಬೆಂಗಳೂರು,
ನಂದಿ.
ಹ್ಮ್ ದೊಡ್ಡಬಳ್ಳಾಪುರದ ಕಡೆ.
ನಂದಿ ಇರ್ಬೋದು, ದೊಡ್ಡ ಬೆಂಗಳೂರು ಗ್ರಾಮಾಂತರ, ನಮ್ಮ ತುಮಕೂರಿನಲ್ಲೂ ಇದ್ದಾರೆ, ಇಲ್ಲ ಅಂತಲ್ಲ, ಎಲ್ಲ ಭಾಗದಲ್ಲೂ ಇರ್ತಕ್ಕಂಥವ್ರನ್ನ ನೀವು 3000 ಮರ್ಸೊಕ್ಲಿಗಿರುತ್ತೆ ತೋರಿಸ್ತಾ ಇದ್ದೀರಲ್ಲ, ಯಾವ ಆಧಾರದ ಮೇಲೆ ತೋರಿಸ್ತಾ ಇದ್ದೀರಿ ನೀವು?
ಹ್ಮ್ ಹ್ಮ್ ಓಕೆ. ಹ್ಮ್ ಓಕೆ ಓಕೆ.
ಉದ್ದೇಶ ಏನಿದು?
ಹ್ಮ್ ವಸಂತ್ ಕುಮಾರ್ ಅವರು ಈಗ ಯಾವುದೋ ಸಮುದಾಯದವ್ರಿಗೆ ಏನೋ
ಇಷ್ಟೇ ನಮ್ಮ ಉದ್ದೇಶ.
ಓಕೆ.
ಹೋಗ್ಬಿಡುತ್ತೆ, ಯಾರೋ ಏನೋ ಬೆಳೆದು ಬಿಡ್ತಾರೆ, ಯಾರಿಗೂ ಜಾಸ್ತಿ ಸವಲತ್ತು ಸಿಕ್ಬಿಡುತ್ತೆ ಅನ್ನೋದಲ್ಲ ವಿಷಯ. ಒಂದು ಎಕ್ಸಾಂಪಲ್ ಹೇಳ್ತಾರಪ್ಪ ಅವರು, ಒಂದು 3800 ಅಂತೇಳಿ ಮರಸೊಕ್ಕಲಿಗರನ್ನ ಸೇರಿಸಿದ್ದಾರೆ, ಜಿಲ್ಲೆ ಜಿಲ್ಲೆಗಳಲ್ಲಿದ್ದಾರೆ. ನಮ್ಮದೇ ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟಲ್ಲಿ ಹೋಗ್ಬಿಟ್ರೆ ಒಂದು 80,000 ಜನ vokkaliga ಇರಬಹುದಲ್ಲಿ, ಅಲ್ಲೇ ನಿಮಗೆ 30-40 ಸಾವಿರ ಜನಕ್ಕೆ ಬೇಲ್ ಸಿಕ್ಕಿಬಿಡ್ತಾರೆ. ಇಡೀ ಸ್ಟೇಟಲ್ಲಿ 3800 ತೋರಿಸಿದಾರಲ್ಲ, ಯಾಕಿದು?
ನಮ್ಮ ಲೆಕ್ಕ ಸರಿ. ಈಗ ಹೇಗೆ ಅಂದ್ರೆ ವಸಂತಕುಮಾರ್ ಅವರೇ, ಒಂದು ಎಕ್ಸಾಮಿನೇಷನ್ ಬರ್ದಿರ್ತೀರಿ, ಎಕ್ಸಾಮ್ ಬರ್ದಿರ್ತೀರಿ, ನೀವು ಎಕ್ಸಾಮ್ ಬರ್ದಿರ್ತೀರಾ, ನೀವು ಅನ್ಕೊಂಡಿರ್ತೀರ ನನಗೆ ಒಂದು 100ಕ್ಕೆ 95 93 ಬರಬಹುದು ಅಂತ ಹೇಳಿ 45 ಕೊಟ್ಬಿಟ್ಟಿರ್ತಾರೆ. ರೀವ್ಯಾಲ್ಯೂಯೇಷನ್ ಮಾಡ್ರಪ್ಪ, ನಂಗೆ ಸಮಾಧಾನ ಇಲ್ಲ ಇದು, ನಾನು ಚೆನ್ನಾಗಿ ಎಕ್ಸಾಮ್ ಬರ್ದಿದ್ದೀನಿ ಅಂತ ಅವ್ನು ಹೇಳಿದಾಗ ನೋ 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 ಇದೇ ಪರ್ಫೆಕ್ಟ್ ಆಗಿದೆ, ಇವ್ರು ಯಾವ್ದನ್ನೂ ನಂಬಲ್ಲ, ಯಾವುದು ಒಪ್ಪಲ್ಲ ಅಂತ ಹೇಳಿದ್ರೆ ಹೆಂಗೋ ಹಂಗಾಗಿದೆ ಇವ್ರ ಕತೆ ಈಗ ಅಂತ.
ಬಹಳ ಸ್ಪಷ್ಟವಾಗಿ ನಾನು ಮೊದಲೇ ಹೇಳಿದೆ, ಇದು ಅಂತಿಮ ಅಲ್ಲ, ಇದು ಚರ್ಚೆಯಲ್ಲಿ ಇರುವಂತ ವಿಷಯ.
ಹ್ಮ್ ಓಕೆ ಹ್ಮ್ ಹ್ಮ್
ಈಗಾಗಲೇ ಇರುವಂತ ದತ್ತಾಂಶಗಳು, ಜನಸಂಖ್ಯೆಗಳ ಏನು ಪ್ರಮಾಣ ತೋರಿಸಿದ್ದಾರೆ, ಅದು ಅಂತಿಮ ಅಲ್ಲ.
ಹ್ಮ್ ಹ್ಮ್
ನೀವು ಯಾರ್ಯಾರು ಈ ಚರ್ಚೆಗೊಳಪಡಿಸಿ ಯಾರ್ಯಾರಿಗೆ ಏನು ತೊಡಕಾಗಿದೆ, ಹಿಂದೆ ಏನು ತೊಂದರೆ ಆಗಿದೆ ಅನ್ನೋದನ್ನ ನಿಖರವಾಗಿ ನೀವು ಅಬ್ಜೆಕ್ಷನ್ ಅನ್ನ ಮಾಡಬಹುದಂತ ಅವಕಾಶಗಳು ಇನ್ನೂ ಇವೆ.
ಹ್ಮ್ ಹ್ಮ್ ಓಕೆ
ಈಗಾಗಲೇ ಮರ್ಸಕ್ಕಲಿಗರು 3800 ಇದೆ, ಅದು ವಾಸ್ತವಿಕ ಅಲ್ಲ ಅಂತ ಹೇಳಿದ್ರಲ್ಲ, ಒಪ್ತೇನೆ.
ಓಕೆ ಹ್ಮ್
ಅಂತದ್ ಏನಾದ್ರೂ ಅವಕಾಶಗಳು ಇನ್ನೂ ಇದೆ, ಚರ್ಚೆ ಹಂತದಲ್ಲಿದೆ, ಇದು ಇನ್ನೂ ಫ್ಲೋರ್ನಲ್ಲಿ ಮಂಡನೆ.
ವಸಂತ್ ಅವರೇ, ಈಗ KPCC ಕಾರ್ಯಾಧ್ಯಕ್ಷರಿದ್ದೀರಿ, ಹಂಗೆ ಕೇಳ್ಬಿಡ್ತೀನಿ ನಾನು.
ಒಂದ್ ನಿಮಿಷ.
ಈಗ ಒಂದು ಗ್ಯಾರಂಟಿ ಸ್ಕೀಮ್ ಮಾಡಿದ್ರಿ, ಬಹಳ ವರ್ಷಗಳಾದ್ಮೇಲೆ ಈಗ ತಮಿಳುನಾಡು ಕಡೆಯಿಂದ ಬಂದಿದ್ದಂಥ ಗ್ಯಾರಂಟಿ ಸ್ಕೀಮ್ಗಳಿವೆಲ್ಲ ಮೊದಲೇ ಅವ್ರು ಜಾರಿ ಮಾಡ್ಕೊಂಡಿದ್ರು.
ಹಾ ಹಾ
ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಇದ್ದಾಗ ಒಂದ್ಸಲ ಮಾಡಿದ್ರು, ಈಗ ಒಂದ್ ಕಡೆ ಯಡಿಯೂರಪ್ಪನವರು ಕೂಡ ಮಾಡಿದ್ರು, ಬಡ ಜನಗಳಿಗೆ ಅಂತ ಹೇಳಿ ಒಂದಷ್ಟು ಅವ್ರದ್ದೇ ರೀತಿಯಾದ ಗ್ಯಾರಂಟಿ ಯೋಜನೆಗಳು ಮಾಡಿದ್ರು. ಗ್ಯಾರಂಟಿ ಯೋಜನೆಗಳ ಹೊರತಾಗಿಯೂ ನಿಮ್ಮ ಪಾರ್ಟಿಗೆ ಏನಾದರೂ ಅಭದ್ರತೆ ಇದೆಯಾ?
ಮಾಡಿದ್ದಾರೆ. ಹಾ,
ನಮಗೆ ಜಾತಿ ಗಣತಿ ಮಾಡದೆ ಬೇರೆ ದಾರಿ ಇಲ್ಲ ಅನ್ನೋ ಸ್ಥಿತಿನಲ್ಲಿ ನಿಮ್ಮ ಪಾರ್ಟಿ ಏನಾದರೂ ಇದೆಯಾ ಈಗ ಅಂತ?
ನೋ ನೋ ನೋ, ಅಂಥದ್ದೇನ್ ಪರಿಸ್ಥಿತಿಯಲ್ಲಿ ಇಲ್ಲ. ನಾವು ನಿಜವಾಗಿ ಕೂಡ ಸಮಾಜದಲ್ಲಿ ತಾರತಮ್ಯ ನಿವಾರಣೆ ಆಗಬೇಕು.
ಹ್ಮ್.
ತಾರತಮ್ಯ ಆರ್ಥಿಕ.